Hello everyone, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. Welcome back to my another new vlog. ಇವತ್ತು ನಾನು ಒಂದು ದರ್ಗಾವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಶಾಂತವಾದ ಅಥವಾ ಇಷ್ಟೊಂದು ವಿಶಿಷ್ಟವಾದ, ಇಷ್ಟೊಂದು ಕ್ಲೀನ್ ಆ್ಯಂಡ್ ನೀಟಾಗಿರುವಂತಹ ದರ್ಗಾ ಉಂಟಾ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಆ್ಯಂಡ್ ಇಲ್ಲಿಗೆ ಬಂದರೆ ಬೆಳಗ್ಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿದ್ದು ಊಟ ಎಲ್ಲ ಕೂಡ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ. ನಿಮಗೆ ಇಲ್ಲಿ ಸ್ಟೇ ಮಾಡಬೇಕಾದ್ರೆ ರೂಮ್ ಕೂಡ ಫ್ರೀಯಾಗೇ ಕೊಡ್ತಾರೆ. ಆಮೇಲೆ ಇಲ್ಲಿ ಕಿಚನ್ ಉಂಟು, ನಿಮಗೆ ಬೇಕಾದರೆ ಇಲ್ಲಿ ಅಡುಗೆ ಮಾಡಿ ಕೂಡ ತಿನ್ಬೋದು. ಆಮೇಲೆ ತುಂಬ ಶುಚಿತ್ವವನ್ನು ಇಲ್ಲಿ ಕಾಪಾಡ್ತಾರೆ, ಅದು ಮೇನ್. ಆ್ಯಂಡ್ ಸೆಕೆಂಡ್ ಬಂದುಬಿಟ್ಟು ತುಂಬ ಶಾಂತವಾದಂತಹ ಒಂದು ವಾತಾವರಣ. ವರ್ಷಕ್ಕೆ ಒಮ್ಮೆ ಇಲ್ಲಿ ಎಂಥ ಉರುಸ್ ಕೂಡ ಮಾಡ್ತಾರೆ. ಅದು ಕೂಡ ಇಲ್ಲಿ ಮಾಡುವಂತಹ ಉರುಸಿಗೆ ಹೊರಗಡೆಯಿಂದ ಯಾವುದೇ ಬಾಡಿಗೆಯದ್ದು ಸಾಮಾನು ತೆಗೆದು ಮಾಡುವುದಲ್ಲ, ಎಲ್ಲ ಇವರದೇ ಸಾಮಾನಾಗಿರುತ್ತೆ. ಆ್ಯಂಡ್ ಹೂವಿನಲ್ಲಿ ಅಷ್ಟೊಂದು ಅಲಂಕಾರವನ್ನು ಮಾಡಿರ್ತಾರೆ ಇಲ್ಲಿ. ಆಮೇಲೆ ಕಷ್ಟ ಅಂತ ಹೇಳಿ ಯಾರಾದರೂ ಬಂದರೆ ಕಷ್ಟ ಅಂತ ಹೇಳಿ ಯಾರಾದರೂ ಬಂದರೆ ಅವರಿಗೆ ಇಲ್ಲಿ ಸಹಾಯ ಕೂಡ ಮಾಡ್ತಾರೆ. ನನಗೆ ಒಂದು ನನ್ನ ಒಂದು ಅನ್ ಅರಿವಿನಲ್ಲಿ ಯಾವ ದರ್ಗಕ್ಕೆ ಕೂಡ ನಾವು ಹೋಗುವಾಗ ನಾವೇ ಅಲ್ಲಿ ಹಣ ಕೊಟ್ಟು ಅವರಿಗೆ ದುವಾ ಮಾಡಲಿಕ್ಕೆ, ಅದಕ್ಕೆ ಇದಕ್ಕೆ ಅಂತ ನಾವೇ ಅವರಿಗೆ ಹಣ ಕೊಡಬೇಕೇ ವಿನಃ ನಮಗೆ ಅವರು ಹಣ ಕೊಟ್ಟ ಚರಿತ್ರೆ ನಾನೆಲ್ಲೂ ಕೇಳಲಿಲ್ಲ. ನೀವು ಯಾರಾದರೂ ಕೇಳಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಾದರೂ ಕಷ್ಟ ಅಂತ ಹೇಳಿ ಬಂದರೆ ಅವರಿಗೆ ಹಣ ಕೊಟ್ಟು ಕಳಿಸ್ತಾರೆ, ಮದ್ದಿಗೆ ಹಣ ಇಲ್ಲದಿದ್ದರೆ ಮದ್ದಿಗೆ ಹಣ ಕೊಟ್ಟು ಕಳಿಸ್ತಾರೆ. ಅದು ಅಂತಲ್ಲ, ಎವ್ರಿ ನಿಮ್ಮದು ಏನು ನಮ್ಮದು ನೆಬಿ ದಿನ ಇರುತ್ತೆ. ಆ್ಯಂಡ್ ಇವತ್ತು ನಾನು ಬಂದಿರೋದು ನೆಬಿ ದಿನದ್ದು ಮೌಲಿದ ಆಚರಣೆಗೆ. ಆಮೇಲೆ ಗೌಸುಲ್ ಆಲಮಿದ್ದು ಆಂಡ ನೆರ್ಚಿರುತ್ತೆ, ಅದಕ್ಕೆ ಕೂಡ ಮೌಲಿದ್ ಮಾಡ್ತಾರೆ. ಆಮೇಲೆ ನಮ್ಮದು ಯಾವುದೆಲ್ಲ ನಮ್ಮದು ಸ್ಪೆಷಲ್ ಇದಿರುತ್ತೆ ನೋಡಿ, ನಮ್ಮದು ಔಲಿಯಾಕ ಅಂತ ಹೇಳಿ ಔಲಿಯಾ ಅವ್ರದ್ದು ಇರ್ತಾರೆ ನೋಡಿ, ಅವ್ರದ್ದು ಏನೆಲ್ಲ ಆಂಡ ನೇರ್ಚಿರುತ್ತೆ ಅದನ್ನೆಲ್ಲವನ್ನು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಇವತ್ತು ನೆಬಿ ದಿನ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಮೌಲಿದ್ ಉಂಟು ರಾತ್ರಿ, ಅದಕ್ಕೆ ನಾವಿವತ್ತು ಬಂದದ್ದು. ಸೊ ಅಂತಹ ಒಂದು ಸ್ಪೆಷಲ್ ಆದಂತಹ ಒಂದು ದರ್ಗಾ ಇದು. ಈಗ ನಿಮಗೆ ನಾನು ಫಸ್ಟಿಗೆ ದರ್ಗಾದ ಒಂದು ಹೊರನೋಟ ಹೇಗಿದೆ, ಎಷ್ಟು ಶಾಂತವಾಗಿದೆ ಅಂತ ನಿಮಗೆ ನಾನು ತೋರಿಸ್ತೇನೆ ನೋಡಿ.
प्यारे नबी की आल, प्यारे नबी की आल मेरे रहमान शाह बाबा।
प्यारे नबी की आल मेरे रहमान शाह बाबा। प्यारे नबी की आल मेरे रहमान शाह बाबा।
प्यारे नबी की आल मेरे रहमान शाह बाबा।
प्यारे नबी की आल मेरे रहमान शाह बाबा।
प्यारे नबी की आल मेरे रहमान शाह बाबा।
ಈಗ ನೀವು ನೋಡ್ತಾ ಇರೋದು ಉರೂಸ್ ಆಗುವಾಗ ನಾನು ಹೇಳಿದ್ದಲ್ವಾ, ಎಲ್ಲ ಇವರದ್ದೇ ಸಾಮಾನು ಅಂತ. ನೋಡಿ ಎಷ್ಟು ಸಾಮಾನನ್ನು ರೂಮಿನಲ್ಲಿ ಮೇಲೆ ಮೇಲೆ ಆಗಿ ಅಟ್ಟಿ ಅಟ್ಟಿ ಮಾಡಿಟ್ಟಿದ್ದಾರೆ ನೋಡಿ. ಊಟ ಮಾಡುವುದಾಗಲಿ ಅಥವಾ ಶಾಮಿಯಾನ ಆಗಲಿ, ಲೈಟಿಂಗ್ಸ್ ಆಗಲಿ, ಸೌಂಡ್ ಬಾಕ್ಸ್ ಆಗಲಿ, ಮೈಕ್ ಆಗಲಿ, ಎಲ್ಲ ಸಹ ಹೊರಗಿನಿಂದ ಯಾವುದು ಸಹ ಕೂಡ ತರಿಸುವುದಿಲ್ಲ. ಎಲ್ಲ ಇವರದ್ದೇ ಓನ್ ಆದಂತಹ ಸಾಮಗ್ರಿಗಳು. ಆಮೇಲೆ ಒಂದು ಸೆವೆನ್ ತರ್ಟಿ ಮಗ್ರಿಬ್ ಸಮಯ ಆಗುವಾಗ ಅನ್ನ ಸಂತರ್ಪಣೆ ಆಗ್ತಾ ಉಂಟು. ಗೀ ರೈಸ್ ಮತ್ತು ಮಟನ್ ಕುರ್ಮಾ. ಎಲ್ಲ ಕಡೆ ಮೌಲೂದ್ ಪಾರಾಯಣ ಫಸ್ಟಿಗೆ, ಆಮೇಲೆ ಊಟ ಕೊಡೋದು. ಆದರೆ ಇಲ್ಲಿ ಹಾಗೆ ಅಲ್ಲ ಫ್ರೆಂಡ್ಸ್, ಫಸ್ಟಿಗೆ ಹಸಿವಿದ್ದವರಿಗೆಲ್ಲ ಊಟವನ್ನು ಕೊಟ್ಟು ಒಳ್ಳೆ ಎನರ್ಜೆಟಿಕ್ ಆಗಿ ಇರುವ ಹಾಗೆ ಊಟವನ್ನೆಲ್ಲ ಕೊಟ್ಟು ಆಮೇಲೆ ಮೌಲೂದ್ ಪಾರಾಯಣ ಆಯಿತು.
النبي صلى الله عليه وسلم أنه قال كنت نورا.
ನಬಿ ನಬಿಯವರ ಹೆಸರಲ್ಲಿ ಮೌಲೂದ್ ಮಾಡಿ ಆಮೇಲೆ ಸ್ವಲ್ಪ ದುವಾ ಎಲ್ಲ ಇತ್ತು, ಆಮೇಲೆ ಕವಾಲಿ ಎಲ್ಲ ಇತ್ತು. ಕವಾಲಿ ಎಲ್ಲ ಆದಮೇಲೆ ಸೀರಣಿ ಇತ್ತು. ಸೀರಣಿ ಅಂದರೆ ಈತಫಲ, ಆಮೇಲೆ ಸ್ವೀಟ್ಸ್, ಆಮೇಲೆ ಎಂತ ಪಾಯಸಮ್ ಎಲ್ಲ ಇತ್ತು. ಅದೆಲ್ಲನೆಲ್ಲ ಕುಡಿದು ನಾವು ಅಲ್ಲಿಂದ ಹೊರಡುವಾಗ ರಾತ್ರಿ ಹನ್ನೊಂದುವರೆ ಆಗಿತ್ತು. ಮನೆಗೆ ಮುಟ್ಟುವಾಗ ಒಂದು ಗಂಟೆ ಆಗಿದೆ. ಒಳ್ಳೆ ಮಳೆ ಕೂಡ ಬರ್ತಾ ಇತ್ತು ರಾತ್ರಿ. ಭಾವ ಬಂದಿದ್ದರು ಕರ್ಕೊಂಡು ಹೋಗಲಿಕ್ಕೆ. ಹಾಗೆ ನಾವು ಕಾರಲ್ಲಿ ಅಲ್ಲಿಂದ ಹೊರಟು ಮನೆಗೆ ಬಂದು ರೀಚ್ ಆಗುವಾಗ ಒಂದು ಗಂಟೆ ಆಯಿತು. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನಾದರೂ ಅನಿಸಿಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching. See you on my next another video. Bye. ಅಸ್ಸಲಾಮ್ ಅಲೈಕುಮ್.